ಹಲೋ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾವು ಸಾಮಾಜಿಕ ಚಳುವಳಿಗಳು ಮತ್ತು ಅವುಗಳ ರಾಜಕೀಯ ಪರಿಣಾಮಗಳು ಈ ಅಧ್ಯಾಯದ ಮೇಲೆ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಒಂದನೇದು, ಕಲಾರಾಮ್ ದೇವಾಲಯ ಪ್ರವೇಶದ ಮುಂದಾಳತ್ವವನ್ನು ಯಾರು ವಹಿಸಿದ್ದರು? ಇದು 1 ಅಂಕದ ಪ್ರಶ್ನೆಗೆ ಒಂದೇ ವಾಕ್ಯದಲ್ಲಿ ಬರೀಬೇಕು. ಇದಕ್ಕೆ ಉತ್ತರ ಡಾಕ್ಟರ್ BR Ambedkar. Kalaram ದೇವಸ್ಥಾನದಲ್ಲಿ ಮೊದಲ ಒಂದು ನಾಯಕತ್ವ ವಹಿಸಿದವರು ಯಾರು ಅಂದರೆ ಡಾಕ್ಟರ್ BR Ambedkar. ಎರಡನೇದು, ಆರ್ಥಿಕ ಶೋಷಣೆ ಎಂದರೇನು? ಆರ್ಥಿಕವಾಗಿ ಅಂದರೆ ಹಣಕಾಸಿನ ವಿಷಯದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಅಸಹಾಯಕರ ಮೇಲೆ ಪ್ರಬಲರು ಅಂದರೆ ಶ್ರೀಮಂತರು, ಬಲಿಷ್ಠರು ಮಾಡುವ ದಬ್ಬಾಳಿಕೆಯೇ ಆರ್ಥಿಕ ಶೋಷಣೆ. ಆರ್ಥಿಕವಾಗಿ ಹಿಂದುಳಿದ ಅಸಹಾಯಕರ ಮೇಲೆ ಪ್ರಬಲರು ಮಾಡುವ ದಬ್ಬಾಳಿಕೆಯೇ ಆರ್ಥಿಕ ಶೋಷಣೆ. 3, ಮೂಕನಾಯಕ ಪತ್ರಿಕೆ ಪ್ರಾರಂಭಿಸಿದವರು ಯಾರು? Doctor BR Ambedkar. ಮೊಟ್ಟ ಮೊದಲ ಬಾರಿಗೆ ಅಂಬೇಡ್ಕರ್ ಅವರು ಮೂಕನಾಯಕ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಸಾಮಾಜಿಕ ತಾರತಮ್ಯ ಎಂದರೇನು? ಪಾರ್ಶಿಯಾಲಿಟಿ, ಸೋಷಿಯಲ್ ಪಾರ್ಶಿಯಾಲಿಟಿ ಅಂದರೆ ಶ್ರೇಷ್ಠ ಕನಿಷ್ಠ ಮೇಲು ಕೀಳೆಂಬ ಭೇದ ಭಾವ ಮಾಡುವುದೇ ಸಾಮಾಜಿಕ ತಾರತಮ್ಯ. ಸಮಾಜದಲ್ಲಿ ನಾ ಹೆಚ್ಚು ನೀ ಕಡಿಮೆ, ನಾ ಶ್ರೀಮಂತ ನೀ ಬಡವ, ಈ ಥರ ನಾವು ಭೇದ ಭಾವ ಮಾಡೋದಕ್ಕೆ ಸಾಮಾಜಿಕ ತಾರತಮ್ಯ ಎನ್ನುವರು. ಚಿಪ್ಕೋ ಚಳುವಳಿಯ ರೂವಾರಿ ಯಾರು? ಚಾಂಡಿ ಪ್ರಸಾದ್ ಭಟ್. ಇಲ್ಲಿ ರೂವಾರಿ ಅಂದರೆ ಮುಖ್ಯಸ್ಥರು ಯಾರು? ಚಿಪ್ಕೋ ಚಳುವಳಿಯ ಮುಖ್ಯಸ್ಥರು ಯಾರು? ಚಾಂಡಿ ಪ್ರಸಾದ್ ಭಟ್. ಸಾಲು ಮರದ ತಿಮ್ಮಕ್ಕ ಯಾವ ಜಿಲ್ಲೆಗೆ ಸೇರಿದವರು? ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದವರು ಸಾಲು ಮರದ ತಿಮ್ಮಕ್ಕ. ಯಾವ ದಿನವನ್ನು ವಿಶ್ವ ಪರಿಸರ ದಿನವನ್ನಾಗಿ ಆಚರಿಸುತ್ತಾರೆ? ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಪ್ರತಿ ವರ್ಷ ಜೂನ್ 5ರಂದು ಆಚರಣೆ ಮಾಡ್ತೀವಿ. ಜೂನ್ 5. ಸೊ ಪರಿಸರವನ್ನು, ಅರಣ್ಯ ಸಂಪತ್ತನ್ನು ಕಾಪಾಡಬೇಕಾದದ್ದು ಎಲ್ಲ ಪ್ರಜೆಗಳ ಒಂದು ಕರ್ತವ್ಯ. ಹಾಗಾಗಿ ಆ ಒಂದು ನೆನಪಿಗೋಸ್ಕರ ವಿಶ್ವ ಪರಿಸರ ದಿನವನ್ನು ನಾವು ಜೂನ್ 5ರಂದು ಆಚರಣೆ ಮಾಡ್ತೀವಿ. ಎಂಟನೇದು, AITUC ವಿಸ್ತರಿಸಿ. All India Trade Union Congress. ಇದು ಕಾಂಗ್ರೆಸ್ ಪಕ್ಷದ ಹೆಸರು ಅಲ್ಲ, ಕಾರ್ಮಿಕರಿಗೆ ಸಂಬಂಧಿಸಿದಂಥ ಕಾರ್ಮಿಕ ಒಂದು ದೊಡ್ಡದಾದಂಥ ಸಂಘಟನೆ, ಕಾರ್ಮಿಕ ಸಂಘಟನೆ ಅಂತ ಹೇಳಾಗುತ್ತೆ. All India Trade Union Congress ಒಂದು ಉನ್ನತವಾದ ಕಾರ್ಮಿಕ ಸಂಘಟನೆ.
AITUC, All India Trade Union Congress. 9, ಶೋಷಿತ ಮಹಿಳೆಯರಿಗೆ ಶಿಕ್ಷಣ ಪ್ರಾರಂಭಿಸಿದ ಪ್ರಥಮ ಶಿಕ್ಷಕಿ ಹೆಸರಿಸಿ. ಸಾವಿತ್ರಿಬಾ ಫುಲೆ. ಮಹಿಳೆಯರಿಗೋಸ್ಕರ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತಿದವರು, ಅವ್ರಿಗೂ ಶಿಕ್ಷಣ ಕೊಡಬೇಕು ಅಂತೇಳಿ ಹೇಳಿದವರು ಮತ್ತು ಶಿಕ್ಷಣ ಪ್ರಾರಂಭ ಮಾಡಿದವರು ಸಾವಿತ್ರಿಬಾ ಫುಲೆ, ಮಹಾರಾಷ್ಟ್ರದಲ್ಲಿ. 10, ಯಾವ ದಿನವನ್ನು ಕಾರ್ಮಿಕರ ದಿನವನ್ನಾಗಿ ಆಚರಿಸುತ್ತಾರೆ? ಮೇ 1. ಮೇ 1 ಏನಪ್ಪ? ಕಾರ್ಮಿಕರ ದಿನಾಚರಣೆ. ಜ್ಯೋತಿಬಾ ಫುಲೆಯವರು ಯಾವ ಪರಿಕಲ್ಪನೆಯ ಬಗ್ಗೆ ಒತ್ತಿ ಹೇಳಿದರು? ಅಕ್ಷರ ಕ್ರಾಂತಿ. 1813ರಲ್ಲಿ ಜ್ಯೋತಿಬಾ ಫುಲೆಯವರು ಒಂದು ವಿಷಯದ ಮೇಲೆ ಕ್ರಾಂತಿ ಮಾಡ್ತಾರೆ, ಅದು ಅಕ್ಷರ ಕ್ರಾಂತಿ. 12, UDHR ವಿಸ್ತರಿಸಿ. ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆ, Universal Declaration of Human Rights. Universal Declaration of Human Rights, ಸಾರ್ವತ್ರಿಕ ಮಾನವ ಹಕ್ಕುಗಳ ಘೋಷಣೆ ವಿಶ್ವಸಂಸ್ಥೆ ಮಾಡಿರುವಂಥದ್ದು. ನಿಮಗೆ ಲಾಂಗ್ ಫಾರ್ಮ್ ಕೇಳ್ತಾರೆ, UDHR ಅಂದರೆ ಏನು ಅಂತೇಳಿ. 13, ಅಪ್ಪಿಕೋ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು? ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಮೀಪ ಸಿದ್ದಾಪುರ. ಸಿರ್ಸಿ ಸಮೀಪ ಸಿದ್ದಾಪುರ ಅಪ್ಪಿಕೋ ಚಳುವಳಿ. 14, ಕರ್ನಾಟಕದಲ್ಲಿ ಮಾನವ ಹಕ್ಕುಗಳ ಆಯೋಗ ಯಾವಾಗ ಸ್ಥಾಪನೆ ಆಯಿತು? ನಮ್ಮ ಕರ್ನಾಟಕದೊಳಗೆ ಸ್ಥಾಪನೆ ಆಗಿದ್ದು 2005ರಲ್ಲಿ. ರಾಷ್ಟ್ರೀಯ ಮಹಿಳಾ ಆಯೋಗ ಯಾವಾಗ ಜಾರಿಗೆ ಬಂತು ಅಥವಾ ಬಂದಿತು? 1992ರಲ್ಲಿ. ಮಹಿಳೆಯರ ಒಂದು ಸಮಸ್ಯೆಗಳನ್ನು ಕುರಿತು ಚಿಂತನೆ ಮಾಡೋದಕ್ಕಾಗಿ, ಅವರಿಗೆ ನ್ಯಾಯ ನೀಡುವುದಕ್ಕಾಗಿ ಜಾರಿಗೆ ಬಂದಿರುವಂಥ ಒಂದು ಆಯೋಗ ರಾಷ್ಟ್ರೀಯ ಮಹಿಳಾ ಆಯೋಗ 1992ರಲ್ಲಿ ಅಸ್ತಿತ್ವಕ್ಕೆ ಬಂತು. ಮುಂದೆ 2 ಅಂಕದ ಪ್ರಶ್ನೆಗಳು. ಇಲ್ಲಿವರೆಗೂ ನಾವು 1 ಅಂಕದ ಪ್ರಶ್ನೆಗೆ ಉತ್ತರ ನೋಡಿದ್ವಿ. ಈಗ 2 ಅಂಕದ ಪ್ರಶ್ನೆಗಳು. ಇದನ್ನು ನೀವು 2-3 ವಾಕ್ಯಗಳಲ್ಲಿ ಉತ್ತರವನ್ನು ನೀಡಬೇಕಾಗತ್ತೆ. ಒಂದನೇದು, ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಯಾರು ಯಾವಾಗ ಸ್ಥಾಪನೆ ಮಾಡಿದರು ಅಥವಾ ಸ್ಥಾಪಿಸಿದರು? ಕರ್ನಾಟಕದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ದಲಿತರೇ ಸ್ಥಾಪಿಸಿದರು. ಯಾವಾಗ? 1974ರಲ್ಲಿ. ಹಾಗಾದರೆ ದಲಿತರೆಂದರೆ ಯಾರು? ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದವರಿಗೆ ದಲಿತರು ಎನ್ನುವರು. ಈ ರೀತಿ ನೀವು ಬರಿಬೇಕಾಗತ್ತೆ. ಇಲ್ಲ ಅದರ ಅರ್ಥ ಕೊಟ್ಟಿದೆ, ಬಟ್ ಅದು ಇದಕ್ಕಿದ್ದಂಗೆ ಬರೆಯೋದಕ್ಕಿಂತ ನಿಮ್ಮದೇ ಆದ ರೀತಿಯಲ್ಲಿ ಬರಿಬೇಕಾಗತ್ತೆ. ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದವರಿಗೆ ದಲಿತರು ಎನ್ನುವರು. ಅಂಬೇಡ್ಕರರ 3 ವಾಣಿಗಳು ಯಾವುವು? ಶಿಕ್ಷಣ, ಸಂಘಟನೆ, ಹೋರಾಟ. ಇದು ಅಂಬೇಡ್ಕರರ ಮೂಲ ಮಂತ್ರ. ಇಲ್ಲಿ ವಾಣಿ ಅಂತಂದರೆ ಮಂತ್ರ, ಮಾತುಗಳು ಅಂತ ಆಗುತ್ತೆ.
ಪ್ರಾಚೀನ ಕಾಲದ 4 ಸಾಮಾಜಿಕ ವರ್ಗಗಳು ಯಾವುವು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಇವುಗಳಿಂದಲೇ ನಮ್ಮ ದೇಶದಲ್ಲಿ ಜಾತಿ ವ್ಯವಸ್ಥೆ ಹುಟ್ಟಿಕೊಂಡದ್ದು. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯ ಮತ್ತು ಶೂದ್ರರು. 5. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಹೋರಾಟ ಯಾವಾಗ ಪ್ರಾರಂಭವಾಯಿತು? ಎಲ್ಲಿ ಮತ್ತು ಯಾವಾಗ ಪ್ರಾರಂಭವಾಯಿತು? 1920ರಲ್ಲಿ ಶ್ರೀ ಕಾಂತರಾಜ ಅರಸರವರ ನೇತೃತ್ವದಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಪ್ರಾರಂಭ ಆಯಿತು. ಹಿಂದುಳಿದ ವರ್ಗಗಳ ಒಂದು ಹೋರಾಟ ಫಸ್ಟ್ ಶುರುವಾಗಿದ್ದು ಮೈಸೂರಲ್ಲಿ. ಯಾವಾಗ? 1920ನೇ ಇಸ್ವಿಯಲ್ಲಿ. ಯಾರು ನಾಯಕರಾಗಿದ್ದರು? ಕಾಂತರಾಜ ಅರಸ. 6. ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಮತ್ತು ಯಾವಾಗ ಸ್ಥಾಪನೆಯಾಯಿತು? ಹಿಂದೂ ವಿಂಡೋಸ್ ಅಂತಿದೆ ಇಲ್ಲಿ. ಹಿಂದೂ ವಿಡೋಸ್ ಹೋಮ್ ಎಲ್ಲಿ ಪ್ರಾರಂಭ ಆಯಿತು? 1899ರಲ್ಲಿ ಪೂನಾದಲ್ಲಿ ಮಹಿಳೆಯರಿಗೋಸ್ಕರ ಒಂದು ಸ್ಥಾಪನೆ ಮಾಡಿದ್ದು. ವಿಡೋಸ್ ಅಂದರೆ ವಿಧವೆಯರಿಗಾಗಿ ಸ್ಥಾಪನೆ ಮಾಡಿದ್ದು. 7. ಮಹಿಳೆಯರ ರಕ್ಷಣೆಗೆ ಸಂಬಂಧಿಸಿದ 2 ಕಾಯ್ದೆಗಳನ್ನು ಹೆಸರಿಸಿ ಅಥವಾ ತಿಳಿಸಿ. ಹಿಂದೂ ವಿವಾಹ ಕಾಯ್ದೆ 1950ರಲ್ಲಿ ಜಾರಿಗೆ ಬಂತು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರೊಳಗೆ ಬಂದಿದ್ದು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರಲ್ಲಿ ಬಂತು ಜಾರಿಗೆ. ಇಬ್ಬರು ಭಾರತೀಯ ಕಮ್ಯುನಿಸ್ಟ್ ನಾಯಕರನ್ನು ಹೆಸರಿಸಿ. ಕಮ್ಯುನಿಸ್ಟ್ ಅಂತಂದರೆ ಸಮತಾವಾದ. ಎಸ್.ಎ. ಡಾಂಗೆ ಮತ್ತು EMS Namboodiripad. EMS Namboodiripad. 9. ಕಾರ್ಮಿಕರೆಂದರೆ ಯಾರು? ಯಾರಿಗೆ ನಾವು ಕಾರ್ಮಿಕರಂತ ಕರಿತೀವಿ? ಕೃಷಿ ಮತ್ತು ಕೈಗಾರಿಕೆಗಳಲ್ಲಿ ತಮ್ಮ ದೈಹಿಕ ಶ್ರಮವನ್ನು ಹಾಕಿ ಕೆಲಸ ಮಾಡುವವರಿಗೆ ಕಾರ್ಮಿಕರು ಎನ್ನುವರು. ಇಷ್ಟು ಬರೆದ್ರೆ ಸಾಕು. ಮತ್ತಿವರು ಕೂಲಿಗಾಗಿ ಕಾರ್ಯ ನಿರ್ವಹಿಸುತ್ತಾರೆ, ಅಂದರೆ ಕೂಲಿ ಕೆಲಸ ಅಂತ ನಾವೇನು ಹೇಳ್ತೀವಿ ಅವರಿಗೆ ಕಾರ್ಮಿಕರು. 10. ಯಾವುದಾದರೂ 2 ಕಾರ್ಮಿಕ ಕಾಯ್ದೆಯನ್ನು ಹೆಸರಿಸಿ. 1. ಕಾರ್ಮಿಕ ಪರಿಹಾರ ಕಾಯ್ದೆ 1923. 2. ಕನಿಷ್ಠ ವೇತನ ಕಾಯ್ದೆ 1948ರಲ್ಲಿ ಜಾರಿಗೆ ಬಂದದ್ದು. ಕನಿಷ್ಠ ವೇತನಾರ ಕೊಡಲೇಬೇಕು ಅಂಥೇಳಿ 1948ರಲ್ಲಿ ಜಾರಿಗೆ ಬಂದಂಥದ್ದು. ಇದರಲ್ಲಿ ಇನ್ನೂ ಹಲವಾರು ಕಾಯ್ದೆಗಳು ಅದಾವು. ಈ ನಿಮಗೆ 2 ಅಂಕದ ಪ್ರಶ್ನೆ ಕೇಳೋದ್ರಿಂದ ನೀವು ಎರಡನ್ನು ಹೇಳಿದರೆ ಸಾಕು.
11, ಕರ್ನಾಟಕ ರೈತ ಸಂಘದ ಇಬ್ಬರು ನಾಯಕರ ಹೆಸರನ್ನು ತಿಳಿಸಿ. ರೈತರ ಪರವಾಗಿ ಹೋರಾಟ ಮಾಡಿದವರು ಯಾರು, ಮುಖ್ಯಸ್ಥರು ಅಥವಾ ನಾಯಕರು ಯಾರಪ್ಪ ಅಂದರೆ MD Nanjundaswamy. ಅವಾಗೆಲ್ಲ ರೈತರ ಪರವಾಗಿ ಬಹಳಷ್ಟು ಹೋರಾಟವನ್ನು ಮಾಡಿದಂಥವರು. ಆಮೇಲೆ ND Sundaresh, ಇನ್ನೊಬ್ಬರು ಯಾರಪ್ಪ ಅಂದರೆ ND Sundaresha. 12, ಮಾನವ ಹಕ್ಕುಗಳೆಂದರೇನು? ನಿಮಗೆ ಒಂದು ಅಂಕಕ್ಕೆ ಕೇಳ್ತಾನೆ, ಮಾನವ ಹಕ್ಕುಗಳೆಂದರೇನು? ಇಲ್ಲಿ ಎರಡು ಅಂಕಕ್ಕೂ ಕೇಳ್ಯಾರ, ಇದನ್ನೇ ಒಮ್ಮೊಮ್ಮೆ ಒಂದೇ ಅಂಕಕ್ಕೂ ಕೇಳ್ತಾರೆ. ಅವಾಗ ನೀವೇನು ಬರಿಬೇಕಂದ್ರೆ ಮಾನವನಿಂದ ಬೇರ್ಪಡಿಸಲಾಗದ ಹಕ್ಕುಗಳೇ ಮಾನವ ಹಕ್ಕುಗಳು. ಅದು ಎರಡು ಅಂಕಕ್ಕೆ ಬರಿಬೇಕಾದ್ರೆ ಮಾನವನಿಂದ ಬೇರ್ಪಡಿಸಲಾಗದ ಯಾವುದೇ ಧರ್ಮ, ಜಾತಿ, ಲಿಂಗ, ಬಣ್ಣ, ಭಾಷೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಇತರ ಸ್ಥಾನಮಾನಗಳ ಅಂತರವಿಲ್ಲದೆ ಮಾನವರು ಅನುಭವಿಸುವ ಹಕ್ಕುಗಳೇ ಮಾನವ ಹಕ್ಕುಗಳು ಅಥವಾ ಅನುಭವಿಸುವ ಹಕ್ಕುಗಳಾಗಿವೆ ಅಂದರೂ ಸಾಕು.
ಮಾನವರು ಅನುಭವಿಸುವ ಹಕ್ಕುಗಳಿಗೆ ಮಾನವ ಹಕ್ಕುಗಳು ಎನ್ನುವರು. ರಾಜಕೀಯ ಮತ್ತು ಇತರೆ ಸ್ಥಾನಮಾನಗಳ ಅಂತರವಿಲ್ಲದೆ ಮಾನವರು ಅನುಭವಿಸುವ ಹಕ್ಕುಗಳಿಗೆ ಮಾನವ ಹಕ್ಕುಗಳು ಎನ್ನುವರು.
13, ಮರ್ಯಾದೆ ಹತ್ಯೆ ಎಂದರೇನು? ಅಂತರ್ಜಾತೀಯ ವಿವಾಹ ಅಂದರೆ ಬೇರೆ ಬೇರೆ ಜಾತಿಯ ಮದುವೆಗಳು.
13, ಮರ್ಯಾದೆ ಹತ್ಯೆ ಎಂದರೇನು? ಮರ್ಯಾದೆ ಹತ್ಯೆ, ಮನೆತನದ ಗೌರವ ಹಾಳಾಗಬಾರ್ದು ಅಂತೇಳಿ ಇವತ್ತು ಕೊಲೆ ಸುಲಿಗೆ ನಡ್ತಾವೆ, ಅಂಥದಕ್ಕೆ ಮರ್ಯಾದೆ ಹತ್ಯೆ ಅಂತ ಹೇಳ್ತಾರೆ.
ಅಂತರ್ಧರ್ಮೀಯ ವಿವಾಹವಾದಾಗ ಅಂದರೆ ಬೇರೆ ಬೇರೆ ಧರ್ಮಗಳ ನಡುವೆ ವಿವಾಹವಾದಾಗ ಕುಟುಂಬದ ಗೌರವವನ್ನು ಕಾಪಾಡಲು.
ಅಂತರ್ಜಾತೀಯ ವಿವಾಹ ಮತ್ತು ಅಂತರ್ಧರ್ಮೀಯ ವಿವಾಹ, ಅಂತರಧರ್ಮೀಯದಲ್ಲಿ ಅಂದರೆ ಬೇರೆ ಬೇರೆ ಧರ್ಮಗಳಲ್ಲಿ ವಿವಾಹವಾದಾಗ ಕುಟುಂಬದ ಗೌರವವನ್ನು ಕಾಪಾಡಲು.
ಅಂತರ್ಜಾತಿ ಅಂತಂದರೆ ಬೇರೆ ಬೇರೆ ಬಸವಣ್ಣನವರು ಪ್ರಯತ್ನ ಪಟ್ಟಂಥದ್ದು, ಸಮಾಜದಲ್ಲಿ ಸಮಾನತೆಯನ್ನು ತರುವುದಕ್ಕಾಗಿ ಅವರು ಕೂಡ ಭಾಳ ಪ್ರಯತ್ನ ಪಟ್ಟರು ಅಂತರ್ಜಾತಿ ವಿವಾಹಕ್ಕಾಗಿ. ಹಾಗಾಗಿ ಬೇರೆ ಬೇರೆ ಜಾತಿಯ ಮದುವೆ, ಬೇರೆ ಬೇರೆ ಧರ್ಮಗಳ ನಡುವೆ ಮದುವೆ ಆದಾಗ ಕುಟುಂಬದ ಗೌರವವನ್ನು ಕಾಪಾಡಲು ಹಾಗೂ ಇದನ್ನು ತಪ್ಪಿಸಲು ಮಾಡುವ ಒಂದು ಕೆಟ್ಟ ಕೆಲಸ, ದುಷ್ಕೃತ್ಯಕ್ಕೆ ಮರ್ಯಾದೆ ಹತ್ಯೆ ಎನ್ನುವರು. ಮನೆತನದ ಗೌರವ ಕಾಪಾಡೋದಕ್ಕಾಗಿ ಏನು ಕೊಲೆ ಮಾಡ್ತಾರಲ್ಲ, ಅದಕ್ಕೆ ಮರ್ಯಾದೆ ಹತ್ಯೆ ಎನ್ನುವರು. 14ನೇದು, ಪರಿಸರ ಎಂದರೇನು? ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ಪರಿಸರ. ಇದು ಜೈವಿಕ ಮತ್ತು ಅಜೈವಿಕ ಘಟಕಗಳನ್ನು ಒಳಗೊಂಡಿದ್ದು ಮಾನವನಿಗೆ ಅತ್ಯಂತ ಉಪಯುಕ್ತವೂ ಆಗಿರುತ್ತದೆ. ಹೌದು, ನಮ್ಮ ಸುತ್ತಮುತ್ತ ಏನಿದೆಯಲ್ಲ ಅದೆಲ್ಲವೂ ಕೂಡ ಪರಿಸರ. ಇಲ್ಲಿ ಜೀವ ಇದ್ದಂಥದ್ದು, ಜೀವ ಇಲ್ಲಾರ್ದಂಥವು, ನಿರ್ಜೀವ ವಸ್ತುಗಳು ಅದಾವ, ಜೀವಿರೋ ವಸ್ತುಗಳು ಅದಾವ. ಇದನ್ನೆಲ್ಲವನ್ನು ನಾವು ಪರಿಸರ ಅಂತ ಕರಿತೇವೆ. 15, ಪರಿಸರ ಚಳವಳಿಗೆ ಸಂಬಂಧಿಸಿದ ಎರಡು ಕಾನೂನುಗಳನ್ನು ಹೆಸರಿಸಿ. ಪರಿಸರ ಸಂರಕ್ಷಣಾ ಕಾಯ್ದೆ 1986ರಲ್ಲಿ ಜಾರಿಗೆ ಬಂತು. ಅದೇ ರೀತಿಯಾಗಿ ಜೀವ ವೈವಿಧ್ಯ ಕಾಯ್ದೆ 2002ರಲ್ಲಿ ಜಾರಿಗೆ ಬಂತು. ಪರಿಸರವನ್ನು ಸಂರಕ್ಷಣೆ ಮಾಡಬೇಕಾದದ್ದು, ಅರಣ್ಯ ಸಂಪತ್ತನ್ನು, ವನ್ಯಜೀವಿಗಳನ್ನು ಕಾಪಾಡಬೇಕಾದದ್ದು ಪ್ರತಿಯೊಬ್ಬ ಮಾನವರ ಕರ್ತವ್ಯ. ಅದಕ್ಕೋಸ್ಕರ ಮತ್ತೆ ಏನಾಗಿದೆ, ಕಾನೂನುಬದ್ಧವಾಗಿ ಕೆಲವು ಕಾಯ್ದೆಗಳನ್ನು ಕೂಡ ಜಾರಿಗೆ ತರಲಾಗಿದೆ. ಹಾಗಾಗಿ ಪರಿಸರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ನಾವು ಅರಣ್ಯ ಸಂಪತ್ತನ್ನು ಕಾಪಾಡಬೇಕಾಗಿದೆ.
ಅದೇ ರೀತಿಯಾಗಿ ಪ್ರಾಣಿಗಳನ್ನು ಜೀವವೈವಿಧ್ಯ ಕಾಯ್ದೆ. 16, ಹಿಂದುಳಿದ ವರ್ಗದವರ ಏಳಿಗೆಗೆ ಹೋರಾಡಿದ ನಾಯಕರು ಯಾರು? ತಮಿಳುನಾಡಿನ ಶ್ರೀ ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಮತ್ತು ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಅರಸರು. ಹಿಂದುಳಿದ ವರ್ಗದವರಿಗೋಸ್ಕರ ಹೋರಾಟ ಮಾಡಿದಂಥ ಮುಖ್ಯಸ್ಥರು ತಮಿಳುನಾಡಿನ ಪೆರಿಯಾರ್, ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್. 17ನೇದು, ದಲಿತ ಕಾಯ್ದೆಯ ವಿಶೇಷತೆ ಏನು? 1989ರ ದೌರ್ಜನ್ಯ ತಡೆ ಕಾಯ್ದೆ ಪ್ರಕಾರ ದೌರ್ಜನ್ಯಕ್ಕೆ ಒಳಗಾದ ವ್ಯಕ್ತಿಗಳಿಗೆ ಕಾನೂನು ಸಲಹೆಯನ್ನು, ಸಾಮಾಜಿಕ ಮತ್ತು ಆರ್ಥಿಕ ಬೆಂಬಲ ನೀಡುವಲ್ಲಿ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಲು ವಿಫಲವಾದರೆ ಅದು ದಂಡಾರ್ಹವಾಗುತ್ತದೆ. ಪ್ರಕರಣಗಳನ್ನು ಶೀಘ್ರವಾಗಿ ಇತ್ಯರ್ಥಗೊಳಿಸಲು ವಿಶೇಷ ನ್ಯಾಯಾಲಯಗಳನ್ನು ರಚಿಸಿ ಸರ್ಕಾರಿ ಅಭಿಯೋಜಕರನ್ನು ನೇಮಿಸಲು ನಿರ್ದೇಶಿಸಲಾಗಿದೆ. ಆದ್ದರಿಂದ ಈ ಕಾಯ್ದೆಯನ್ನು ದಲಿತ ಕಾಯ್ದೆ ಎನ್ನಲಾಗಿದೆ. ಒಟ್ಟಾರೆ ಈ ದಲಿತ ಕಾಯ್ದೆ ಜಾರಿಗೆ ಬಂದ ಮೇಲೆ ದಲಿತರ ಒಂದು ಹಕ್ಕುಗಳು ಮತ್ತು ಅವರಿಗೆ ರಕ್ಷಣೆ ಸಂರಕ್ಷಣೆಯನ್ನು ಮಾಡೋದಕ್ಕಾಗಿ ಈ ಕಾಯ್ದೆಯಿಂದ ಸಾಧ್ಯ ಆಗೈತೆ. ಏನೇ ಅನ್ಯಾಯ ಆದರೂ ಅವರನ್ನು ರಕ್ಷಿಸ್ಬೋದು ಅನ್ನೋದಕ್ಕೆ ಈ ಕಾಯ್ದೆ ಕೆಲವೊಂದು ವಿಶೇಷತೆಗಳನ್ನು ಒಳಗೊಂಡದು. ಇದನ್ನು ನೀವು ಇನ್ನೂ ಶಾರ್ಟ್ ಮಾಡಿ ಬರಿಬೋದು. ವಿದ್ಯಾರ್ಥಿಗಳೇ, ಇದಿಷ್ಟು ನಾಲ್ಕನೇ ಅಧ್ಯಾಯದಲ್ಲಿ ಬರುವಂಥ 1 ಮತ್ತು 2 ಅಂಕದ ಪ್ರಶ್ನೋತ್ತರಗಳಾಗಿವೆ. ಇನ್ನಷ್ಟು ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಸಪೋರ್ಟ್ ಕೊಡಬೇಕು. ಹಾಗಾಗಿ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಇದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ.